ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಕೈಗೊಂಡಿದ್ದ ನಲವತ್ತೆರಡು ದಿನಗಳ ಭವ್ಯ ಚಾತುರ್ಮಾಸ್ಯ ವ್ರತಾಚರಣೆಗೆ ಆಗಸ್ಟ್ ಇಪ್ಪತ್ತರಂದು ಅದ್ದೂರಿ ತೆರೆಬಿದ್ದಿದ್ದು, ಪ್ರತಿನಿತ್ಯ ನಡೆದ ಯಜ್ಞಗಳು, ಭಕ್ತಿ ಜ್ಞಾನದ ಪ್ರವಚನಗಳು, ಅನ್ನ ದಾಸೋಹಗಳಿಂದ ಕೋನಳ್ಳಿ ಪುಣ್ಯ ತಪೋಭೂಮಿಯಾಗಿ ಪ್ರಜ್ವಲಿಸುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಧರ್ಮಸ್ಥಳ ಕನ್ಯಾಡಿಯ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನ ಮಠದ ಪೀಠಾಧೀಶರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ನಲವತ್ತೆರಡು ದಿನಗಳ ಚಾತುರ್ಮಾಸ್ಯ ಕಾರ್ಯಕ್ರಮ ಸಂಘಟಿಸುವುದು ಸುಲಭದ ಕಾರ್ಯವಾಗಿರಲಿಲ್ಲ. ಕೋನಳ್ಳಿಯ ಶ್ರೀ ವನದುರ್ಗೆಯ ಕೃಪೆಯಿಂದಲೇ ಅಲ್ಲಿನ ಭಕ್ತ ಸಮೂಹ ಸಂಘಟಿಸಿದ ಈ ಧರ್ಮ ಕಾರ್ಯಕ್ಕೆ ಇಡೀ ಉತ್ತರ ಕನ್ನಡ ಜಿಲ್ಲೆಯೇ ಬೇಷ್ ಎಂದು ತಲೆದೂಗಿದೆ. ಜುಲೈ ಹತ್ತರಂದು ಆರಂಭವಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ನಲವತ್ತೆರಡು ದಿನಗಳ ಚಾತುರ್ಮಾಸ್ಯ ವ್ರತಾಚರಣೆ ಧಾರ್ಮಿಕ ಹಬ್ಬದಂತೆ ನಡೆದಿದೆ. ಕುಮಟಾ ಮತ್ತು ಹೊನ್ನಾವರ ನಾಮಧಾರಿ ಸಂಘದ ಆಶ್ರಯದಲ್ಲಿ ರೂಪುಗೊಂಡ ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ರೂಪಿಸಿಕೊಂಡು ಶ್ರೀ ಗುರುಗಳ ಸೇವಾ ಕಾರ್ಯಕ್ಕೆ ಅಣಿಯಾಗಿತ್ತು. ವನದುರ್ಗಾ ದೇವಾಲಯದ ವಿಶಾಲ ಆವರಣದಲ್ಲಿ ಬೃಹತ್ ಬೃಹತ್ ಶಾಮಿಯಾನ ಪೆಂಡಾಲ ಅಳವಡಿಸಿ ಸುಸಜ್ಜಿತ ವೇದಿಕೆ ನಿರ್ಮಿಸಲಾಗಿತ್ತು. ಸಾವಿರಾರು ಆಸನಗಳ ಜೊತೆಗೆ ಪ್ರತಿನಿತ್ಯ ಬರುವ ಸಾವಿರಾರು ಭಕ್ತರಿಗೆ ಚಹಾ, ತಿಂಡಿ, ಎರಡು ಹೊತ್ತು ಪ್ರಸಾದ ಭೋಜನದ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಗುರುಗಳ ಸೇವೆಗೈಯುವ ಮತ್ತು ವಿಶೇಷ ಸೇವಾಕರ್ತರು ಹಾಗೂ ಇತರೆ ಸಮುದಾಯದವರಿಗೂ ಶ್ರೀಗಳಿಂದ ಗೌರವಿಸಿ ಫಲಮಂತ್ರಾಕ್ಷತೆ ಕೊಡಿಸುವ ಸೇವಾ ಕಾರ್ಯ ಎಲ್ಲರ ಪ್ರಶಂಸೆಗೂ ಕಾರಣವಾಗಿತ್ತು. ಬೆಳಿಗ್ಗೆ ನಿತ್ಯ ಭಜನೆ, ಗುರುಪಾದುಕಾ ಪೂಜೆ, ಶ್ರೀಗಳಿಂದ ಆಶೀರ್ವಚನ, ಮಂತ್ರಾಕ್ಷತೆ ವಿತರಣೆ, ಸಾಯಂಕಾಲ ಭಕ್ತಿ ಪ್ರಧಾನ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಪ್ರತಿನಿತ್ಯ ಪೌರಾಣಿಕ ಯಕ್ಷಗಾನ ಭಕ್ತರ ಮನಸೂರೆಗೊಂಡಿದೆ. ಪ್ರಸಿದ್ಧ ಮತ್ತು ಅತಿಥಿ ಕಲಾವಿದರ ಸಮ್ಮಿಲನದ ಅಭಿನಯಕ್ಕೆ ಸಾವಿರಾರು ಕಲಾಪ್ರೇಕ್ಷಕರು ಸಾಕ್ಷೀಭೂತರಾಗುವ ಮೂಲಕ ಆಧ್ಯಾತ್ಮಿಕ ಸಂಚಲನ ಕೋನಳ್ಳಿಯಲ್ಲಿ ಮೂಡಿತು. ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಬರುವ ಭಕ್ತರು ಶ್ರೀ ವನದುರ್ಗೆ ದೇವಸ್ಥಾನಕ್ಕೂ ಭೇಟಿ ನೀಡಿ ಶ್ರೀದೇವಿಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವ ಮೂಲಕ ಶ್ರೀದೇವಿಯ ಕೃಪೆಗೆ ಪಾತ್ರರಾದರು. ಕುಮಟಾ ಮತ್ತು ಹೊನ್ನಾವರ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯತ್ ಕೂಟಕ್ಕೆ ಪ್ರತಿನಿತ್ಯ ವಹಿಸಲಾದ ಗುರು ಸೇವೆಯ ಜವಾಬ್ದಾರಿಯನ್ನು ಆಯಾ ಭಕ್ತರ ಕೂಟಗಳು ಅಚ್ಚುಕಟ್ಟಾಗಿ ನೆರವೇರಿಸುವುದು ಎಲ್ಲರ ಪ್ರಶಂಸೆಗೂ ಪಾತ್ರವಾಯಿತು. ಶ್ರೀಗಳು ಸಹ ಭಕ್ತರ ಸ್ವಾಮಿ ನಿಷ್ಠೆಗೆ ಒಳಗಾಗಿ ಭಕ್ತರನ್ನು ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಿ ಹಾರೈಸಿದ ಪರಿ ಭಕ್ತರ ಸಮೂಹದಲ್ಲಿ ಹೊಸ ಉತ್ಸಾಹವನ್ನೇ ಹುಟ್ಟುಹಾಕುವಂತಾಯಿತು. ನಾಮಧಾರಿ ಸಮಾಜ ಒಗ್ಗಟ್ಟಾಗಿ ಇತರೆ ಸಮಾಜಗಳನ್ನು ಪ್ರೀತಿ ವಿಶ್ವಾಸಕ್ಕೆ ಪಡೆದು ಈ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಮಾಡಿರುವುದು ಇಡೀ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ನೀಡುವಂತಾಯಿತು. ಚಾತುರ್ಮಾಸ್ಯ ವ್ರತಾಚರಣೆಯ ಮೂಲ ಉದ್ದೇಶವೂ ಇದೇ ಆಗಿದೆ ಎಂದು ಬ್ರಹ್ಮಾನಂದ ಶ್ರೀಗಳು ತಮ್ಮ ಪ್ರವಚನದಲ್ಲಿ ಪದೇ ಪದೇ ಹೇಳಿರುವುದು ಗುರು ಸಂದೇಶವನ್ನು ಭಕ್ತ ಸಮೂಹ ಕಟ್ಟುನಿಟ್ಟಾಗಿ ಪಾಲಿಸಿದಂತಾಗಿದೆ. ಇನ್ನು ಈ ಚಾತುರ್ಮಾಸ್ಯ ವ್ರತಾಚರಣೆಯ ಅಧ್ಯಕ್ಷರಾದ ಎಚ್ ಆರ್ ನಾಯ್ಕರು ಈ ಕಾರ್ಯಕ್ರಮದ ರೂವಾರಿಯಾಗಿದ್ದರು.
ಎಲ್ಲೂ ಕೂಡ ಯಾರಿಗೂ ಬೇಸರವಾಗದಂತೆ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ರೂಪಿಸಿರುವುದು ಭಕ್ತರ ಪ್ರಶಂಸೆಗೆ ಕಾರಣವಾಗಿದೆ. ಆದರೂ ಅವರು ಎಲ್ಲರಲ್ಲಿ ತಾವು ಒಬ್ಬರಂತೆ ಸರಳತೆ ಮೆರೆಯುವ ಮೂಲಕ ಈ ಚಾತುರ್ಮಾಸ್ಯ ಕಾರ್ಯಕ್ರಮದ ಯಶಸ್ಸನ್ನು ಇಡೀ ಭಕ್ತ ಸಮೂಹಗಳ ಸಹಕಾರಕ್ಕೆ ನೀಡಿರುವುದು ನಿಜಕ್ಕೂ ಅವರ ಹೃದಯ ವಿಶಾಲತೆಗೆ ತಲೆಬಾಗಲೇಬೇಕು. ಇದನ್ನೇ ಗುರುಗಳು ಎಚ್ ಆರ್ ನಾಯ್ಕರಲ್ಲಿ ನಿರೀಕ್ಷಿಸಿದ್ದರಿಂದಲೇ ಇಷ್ಟು ದೊಡ್ಡ ಧಾರ್ಮಿಕ ಕಾರ್ಯಕ್ರಮದ ಜವಾಬ್ದಾರಿ ಅವರ ಹೆಗಲಿಗೆ ಕೊಟ್ಟಿದ್ದು ಎಂಬುದು ಇಡೀ ಕೋನಹಳ್ಳಿಗರ ಮಾತಾಗಿದೆ. ಎಚ್ ಆರ್ ನಾಯ್ಕರಿಗೆ ಹೆಗಲಿಗೆ ಹೆಗಲು ಕೊಟ್ಟಿದ್ದು ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ ಆರ್ ನಾಯ್ಕ್ ಮತ್ತು ಸಂಘದ ಸದಸ್ಯರು ಎಂದರೆ ತಪ್ಪಾಗಲಾರದು. ಯುವ ನಾಮಧಾರಿ ಮಹಿಳಾ ಸಂಘ, ನೌಕರರ ಸಂಘಗಳ ಜೊತೆಗೆ ಸಮಾಜದ ಮುಖಂಡರು, ಸಮಾಜ ಬಾಂಧವರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಗಾವಲಾಗಿ ನಿಂತಿದ್ದರಿಂದ ಚಾತುರ್ಮಾಸ್ಯ ಸಮಿತಿಗೆ ಆನೆ ಬಲ ಬಂದಂತಾಗಿತ್ತು. ಒಟ್ಟಾರೆ ನಮ್ಮ ನಾಮಧಾರಿ ಕುಲಗುರುಗಳ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಇಷ್ಟು ಅದ್ದೂರಿ ಮತ್ತು ವಿಜೃಂಭಣೆಯಿಂದ ಸಂಪನ್ನಗೊಳ್ಳುವ ಮೂಲಕ ಎಲ್ಲ ಸಮಾಜಗಳ ಪ್ರಶಂಸೆಗೂ ಪಾತ್ರವಾಯಿತು ಎಂದರೆ ಅದಕ್ಕೆಲ್ಲ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ಮಾರ್ಗದರ್ಶನ, ಆಶೀರ್ವಾದವೇ ಪ್ರಮುಖವಾಯಿತು. Canara plus news, Kumta.